ಸರ್ಕಾರದ ವಿರುದ್ಧ ಅನೇಕ ಶಾಸಕರು ಮತ್ತೆ ಮಂತ್ರಿಗಳು ಅಸಮಾಧಾನವನ್ನ ಹೊರಗಾಕ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದು ರಾಜಣ್ಣ ಅವರ ಪ್ರಕರಣ, ಸಹಕಾರ ಸಚಿವ ರಾಜಣ್ಣ ಅವರ ಪ್ರಕರಣದಿಂದ ಹಿಡಿದು ಹನಿ ಟ್ರಾಪಿನ ಪ್ರಕರಣದಿಂದ ಹಿಡಿದು ನಿನ್ನೆಯ ಲೇಟೆಸ್ಟ್ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿರುವಂತ ತನಕ ಅನೇಕ ಶಾಸಕರುಗಳು ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದಾರೆ. ಅನುದಾನ ಇಲ್ಲ. ಈಗ ಡಿ ಬಿ ಟಿ ಮುಖಾಂತರ ನೇರ ಹಣವನ್ನ ನಾವು ಪಡಿತರದ್ದು ಮತ್ತೊಂದು ಮಗದೊಂದರದ್ದು ಹಣವನ್ನ ಹಾಕ್ತಾ ಇದೀವಿ ಅಂತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ಕೊತಾ ಇದ್ದಾರೆ. ಆದ್ರೆ ಶಾಸಕ ಎಟ್ಗುದ್ಲಿ ಪೂಜೆ ಮಾಡ್ದ, ಶಾಸಕನ ಏನು ಕರ್ತವ್ಯ ಅನ್ನುವಂಥದ್ದನ್ನ ಜನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ಶಾಸಕರುಗಳ ಹತ್ರ. ಡಿ ಬಿ ಟಿ ಮುಖಾಂತರ ಕೊಟ್ಟಿದ್ದಾರೆ ಅಂದ್ರೆ ಅದು ನಿನ್ನ ಪಾತ್ರ ಏನು, ಅದರಲ್ಲಿ ಶಾಸಕನ ಪಾತ್ರ ಏನು? ಅಧಿಕಾರಿಗಳು ಬಿ ಪಿ ಎಲ್ ಕಾರ್ಡ್ ನೋಡಿರ್ತಾರೆ, ಸ್ಯಾಂಕ್ಷನ್ ಮಾಡಿರ್ತಾನೆ, ಸರ್ಕಾರ ನೇರ ಹಣ ಪಾವತಿ ಮಾಡ್ತಿದೆ. ಆದ್ರೆ ಒಬ್ಬ ಎಂ ಎಲ್ ಎ ಆಗಿ ನಮ್ಮ ನಮ್ಮೂರಿಗೆ ಏನ್ ತಂದಿದೀಯಾ, ಶಾಲೆ ತಂದಿದೀಯಾ, ರಸ್ತೆ ತಂದಿದೀಯಾ, ಚರಂಡಿ ಕ್ಲೀನ್ ಮಾಡಿಸಿದೀಯಾ ಅಂತ ಕೇಳಿದ್ರೆ ಶಾಸಕರ ಹತ್ರ ಉತ್ತರ ಸಿಗ್ತಾ ಇಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಶಾಸಕರಲ್ಲಿ ಅಸಮಾಧಾನ ಭುಗಿಲೇಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಬಸವರಾಜ ರಾಯರೆಡ್ಡಿ ಅವರು ಅವರು ಇಲ್ಲ ಅನ್ನ ಬೇಕಾ, ಇಲ್ಲ ಅಭಿವೃದ್ಧಿ ಬೇಕಾ, ರಸ್ತೆ ಬೇಕಾ ಅಂತ ಕೇಳ್ತಾರೆ ಅಂದ್ರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು. ರಸ್ತೆನೂ ಕೊಡ್ಬೇಕು, ಜನಗಳಿಗೆ ಸೌಲಭ್ಯನೂ ಕೊಡ್ಬೇಕು. ಅನ್ನಭಾಗ್ಯ ಕೊಡ್ತೀನಿ ಅಂತ ಹೇಳಿ ಈಗ ಅನ್ನಭಾಗ್ಯ ಬೇಡವಾ, ಹಂಗಾರೆ ರಸ್ತೆ ಕೊಡ್ತೀನಿ ಅಂತ ಹೇಳಿದ್ರೆ ಎರಡನ್ನೂ ಮಾಡಬೇಕು ಅಂತಾನೆ ಈ ಸರ್ಕಾರವನ್ನ ಜನ ಆಯ್ಕೆ ಮಾಡಿರೋದು. ನೂರ್ ನಲ್ವತ್ತು ಜನ ಶಾಸಕರನ್ನ ನಿಮಗ್ ಕೊಟ್ಟಿರೋದು ಯಾಕೆ ಕಾಂಗ್ರೆಸ್ಗೆ ಅಂದ್ರೆ, ನೀವು ಅನ್ನಭಾಗ್ಯನೂ ಕೊಡ್ತೀರಿ, ಅಭಿವೃದ್ಧಿನೂ ಮಾಡ್ತೀನಿ ಅಂತ ಅನ್ಕೊಂಡ್ ಜನ ಓಟ್ ಕೊಟ್ಟಿದ್ದಾರೆ. ಇವೆರಡರಲ್ಲಿ ಯಾವ್ದಾದ್ರು ಒಂದ್ ಕೇಳಿ ಅಂತ ಹೇಳಿದ್ರೆ ನಿಮ್ಮನ್ನ ಅವತ್ತು ಜನ ತೀರ್ಮಾನ ಮಾಡ್ತಾ ಇದ್ರು ಎರಡ್ ಸೀಟ್ ಕೊಡ್ಬೇಕಾಗತ್ತೆ ನಿಮ್ಗೆ ಅಂತ. ಕೊಟ್ಟಿರುವ ಕಾರಣಕ್ಕೆ ಅದು ಬಿ ಆರ್ ಪಾಟೀಲ್ ಇರ್ಬೋದು, ರಾಜು ಕಾಗೆ ಇರ್ಬೋದು, ಯಾವುದೇ ಮಂತ್ರಿಗಳು ಶಾಸಕರುಗಳು ಮಾತನಾಡ್ತಿರೋದನ್ನ ನೋಡಿದ್ರೆ ಈ ಸರ್ಕಾರದ ವಿರುದ್ಧ ಅಸಮಾಧಾನ ಇದೆ. ಬರುವಂತ ನವೆಂಬರ್ ತಿಂಗಳ ಒಳಗೆ ಏನು ಸ್ಫೋಟಗೊಳ್ಳುತ್ತೆ ಸ್ಫೋಟಗೊಳ್ಳುತ್ತೆ ಅಂತ ಏನು ಹೇಳಿಕೆಗಳು ಬರ್ತಾ ಇದೆ, ಆ ನಿಟ್ಟಿನಲ್ಲಿ ಈ ಸರ್ಕಾರದ ಅಭಿವೃದ್ಧಿ ವಿಷಯದಲ್ಲಿ ಬಹಳ ಹಿಂದೆ ಇದ್ದಾರೆ. ಅಭಿವೃದ್ಧಿನೇ ಬೇಕು ಅನ್ನುವಂಥದ್ದು ಶಾಸಕರಿಗೆ ಈಗ ಮನದಟ್ಟಾಗಿದೆ ಅನ್ನೋದನ್ನ ಈ ನಾವು ಗಮನಿಸಬೇಕಾದಂತ ಅಂಶ ಅಂತ ಅನ್ಸುತ್ತೆ ಬಂಧುಗಳೇ.